ಕರೆಂಟ್ ಗ್ಯಾಸ್ ಲೈಫ್ ಜಾ ಎಲ್ಲ ते किल्ले ना बिया मला कुठं किल्ले घेऊन पटणे म्हणून.
ಏಕಾಏಕಿ ಸುಟ್ಟೈತ್ರಿ. ಮತ್ತು 4-5 ಲಕ್ಷ ರೂಪಾಯಿ ರೊಕ್ಕ ಇದ್ದು ರೀ, 5 ಲಕ್ಷ ರೊಕ್ಕ ಇದ್ದು ರೀ, 4 ತೊಲಿ ಬಂಗಾರ ಇತ್ತು ರೀ. ಈಗ ಹುಡಾಕೆ ಊಟ ಅರ್ಬಿನ್ಯಾಗೆ ಅದಾವ್ರಿ ಎಲ್ಲ.
ನಮಸ್ಕಾರ ರೀ, ನನ್ನ ಹೆಸರು ಕಾಶಿನಾಥ್ ಜಗತಾಪ್ ರೀ. ಇಲ್ಲಿ ನಮ್ಮ ಮಾಮಾರ ಮನೆ ಏನಾಗ 5 ಗಂಟೆಗೆ ರೀ ಬೆಂಕಿ ಹತ್ತಿ ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಸುಟ್ಟು ಹೋಗೈತ್ರಿ. 4-5 ಲಕ್ಷ ರೂಪಾಯಿ ಅಮೌಂಟ್ ಇದ್ದು ರೀ. ತೊಗರಿ ಮತ್ತು ಮೆಕ್ಕೆಜೋಳ ಮಾರಿ ತಗೊಂಡ್ ಬಂದು ಇಟ್ಟಿದ್ರಿ ಮನ್ಯಾಗ ರೀ. ಎಲ್ಲ ಸುಟ್ಟು ಹೋಗೈತ್ರಿ. ಆಗಳ ಅಗ್ನಿಶಾಮಕ ದಳದವರು ಬಂದು ಆರಿಸಿ ಹೋಗ್ಯಾರ ಸರ್.
ರೊಕ್ಕ ಎಷ್ಟಿದೆ?
ಸರ್ ನಮಸ್ಕಾರ ರೀ. ನಮ್ದು ಎಲ್ಲ ಸುಟ್ಟು ಹೋಗ್ಯದ್ರಿ. ಅಗ್ನಿಶನ್ ಬಂದು ಕಿಸಿ ಆರ್ಸ್ಯಾರ್ರಿ. 4-5 ಲಕ್ಷ ಮನಿ ಕಟ್ಟಬೇಕತ್ತಿಸಿ ತಂದಿದ್ದೇವ್ರಿ. ಮೆಕ್ಕೆಜೋಳ ತೊಗರಿ ಮಾರಿಕಿಸಿ ಎಲ್ಲ ಹೋಗ್ಯದ್ರಿ. ನಾವು ಒಂದು 4-5 ತೊಲಿ ಬಂಗಾರ ಇತ್ತು ರೀ, ಎಲ್ಲ ಹೋಗ್ಯದ್ರಿ. ಏನ್ರಿ ಎಲ್ಲ ಅಮೌಂಟ್ ಎಲ್ಲ ಹೋಗ್ಯದ್ರಿ. ಏನೂ ಇಲ್ರಿ ನನ್ನ ಬಳಿ. ಹುಡುಗರು ಇದು 4-5 ಹುಡುಗರು ಅದಾವು, ಸಾಲಿವು ಎಲ್ಲ ಇದು ಆಗ್ಯಾವ್ರಿ.
ಇಲ್ಲ ಇಲ್ಲ,
ಎಲ್ಲ ಹೋಗ್ಯದ್ರಿ, ಏನೂ ಇಲ್ರಿ.
ಏ ದಾದಾ, ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ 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 ಅದು ತೋರ್ಸ್ಕೊತು. ಇಲ್ಲಿ ಒಳಗಿಂದೆಲ್ಲ ತೋರ್ಸು.
ಸ್ವಲ್ಪ ಆ ಟಿವಿ ನಾ ಬಿಡೋಣ ಬಿಡೋಲ್ಲ.
ಏನು ಮೊನ್ನೆ ಒಂದು 4 ದಿವಸ ಮುಂಚೆ, 4 ದಿವಸ ಆಗಿಲ್ರಿ, 3 ದಿವಸ ಇರ್ಬೇಕು. ಅರ್ಧ ಮನಿ ಸುಟ್ಟದಾರ ಅಲ್ಲಿ.
ಭಗವಾನಿ ಸುಟ್ಟಿ ತಗೋರಿ.
ಹಂಗೆ ಸೀದಾ ಬಂದು ಮಾಲಕರ ಬಲ್ಲಿ ಬಂದು ಎಂಡ್ ಮಾಡು, ಎಂಡ್ ಮಾಡು.
ನಮಸ್ಕಾರ ರೀ, ನನ್ನ ಹೆಸರು ಕಾಶಿನಾಥ್ ಜಗತಾಪ್ ರೀ. ಇಲ್ಲಿ ನಮ್ಮ ಮಾಮಾರ ಮನೆ ಏನಾಗ 5 ಗಂಟೆಗೆ ರೀ ಬೆಂಕಿ ಹತ್ತಿ ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಸುಟ್ಟು ಹೋಗೈತ್ರಿ. 4-5 ಲಕ್ಷ ರೂಪಾಯಿ ಅಮೌಂಟ್ ಇದ್ದು ರೀ. ತೊಗರಿ ಮತ್ತು ಮೆಕ್ಕೆಜೋಳ ಮಾರಿ ತಗೊಂಡ್ ಬಂದು ಇಟ್ಟಿದ್ರಿ ಮನ್ಯಾಗ ರೀ. ಎಲ್ಲ ಸುಟ್ಟು ಹೋಗೈತ್ರಿ. ಅಗಳ ಅಗ್ನಿಶಾಮಕ ದಳದವರು ಬಂದು ಆರಿಸಿದಾರೆ ಸರ್.
ರೊಕ್ಕ ಎಷ್ಟಿದೆ?
ಸರ್ ನಮಸ್ಕಾರ ರೀ. ನಮ್ದು ಎಲ್ಲ ಸುಟ್ಟು ಹೋಗ್ಯದ್ರಿ. ಅಗ್ನಿಶನ್ ಬಂದು ಕಿಸಿ ಆರ್ಸ್ಯಾರ್ರಿ. 4-5 ಲಕ್ಷ ಮನಿ ಕಟ್ಟಬೇಕತ್ತಿಸಿ ತಂದಿದೇವ್ರಿ. ಮೆಕ್ಕೆಜೋಳ ತೊಗರಿ ಮಾರ್ಕಿಸಿ ಎಲ್ಲ ಹೋಗ್ಯದ್ರಿ. ನಾವು ಒಂದು 4-5 ತೊಲಿ ಬಂಗಾರ ಇತ್ತು ರೀ, ಎಲ್ಲ ಹೋಗ್ಯದ್ರಿ. ಮತ್ತು ಏನು ರೀ, ಎಲ್ಲ ಅಮೌಂಟ್ ಎಲ್ಲ ಹೋಗ್ಯದ್ರಿ. ಏನೂ ಇಲ್ರಿ ನನ್ನ ಬಳಿ. ಹುಡುಗರು ಇದು 4-5 ಹುಡುಗರು ಅದಾವು, ಸಾಲಿವು ಎಲ್ಲ ಇದು ಆಗ್ಯಾವ್ರಿ. ಬುಕ್ಕ ಗಿಕ್ಕ ಎಲ್ಲ ಹೋಗ್ಯದ್ರಿ. ಮತ್ತು ಏನೂ ಇಲ್ರಿ.
सगळ्या घराला तुम्ही हा हे तो नाहीतर हे सांग म्हणशील महाघटना साक्षी.
ಎಲ್ಲ ತಗೋರಿ.
हे सगळं रे आतलं.
ಇವು ಭಗವಾನ್ಗಳು ಸುಟ್ಟಿದ್ದ ಇವೆಲ್ಲ.